ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು 21ನೇ ಶತಮಾನದ ವಿಸ್ಮಯ, ಅದು ಅತಿ ದೊಡ್ಡ ಹಡಗು ಯಾವುದೆಂದು ತಿಳಿದುಕೊಳ್ಳೋಣ. ಗಾತ್ರ ಪ್ರಾಮುಖ್ಯ ಪಡೆಯುವುದಾದರೆ ಅದು ಹಡಗುಗಳ ವಿಚಾರಕ್ಕೆ ಸರಿ. ದೊಡ್ಡ ವ್ಯವಹಾರವೊಂದು ಮುಳುಗಿದರೆ ಹಡಗು ಮುಳುಗಿದಂತೆ ಎಂದು ವರ್ಣಿಸುವುದೂ ಉಂಟು. ಹಡಗುಗಳು ಎಂದರೆ ಅವು ಗಾತ್ರದಲ್ಲಿ ಅತ್ಯಂತ ದೊಡ್ಡವು ಎಂದೇ ನಮ್ಮ ತಿಳುವಳಿಕೆ ಹೇಳುತ್ತದೆ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಇನ್ನು ಹಡಗುಗಳಲ್ಲೇ ಅತಿ ದೊಡ್ಡ ಹಡಗು ಎಂದರೆ ಅದೆಷ್ಟು ದೊಡ್ಡದಿರಬಹುದು? 21ನೇ ಶತಮಾನದ ವಿಸ್ಮಯವೆನಿಸಿರುವ ಇಂದಿನ ಅತಿ ದೊಡ್ಡ ಪ್ರಯಾಣಿಕರ ಹಡಗಿನ ಹೆಸರು ಸಿಂಫೋನಿ ಆಫ್ the seize. ಇದು 2018ರಿಂದ ಬಳಕೆಯಲ್ಲಿದೆ. ಈ ಬಗೆಯ ಶ್ರೀಮಂತ ಹಡಗುಗಳಿಗೆ ಪ್ರಸಿದ್ಧವಾದ ರಾಯಲ್ ಕ್ಯಾರಿಬಿಯನ್ ಕ್ರೂಸ್ ಕಂಪನಿಯವರು ಇದರ ಒಡೆಯರು. ಇದನ್ನು ನಿರ್ಮಿಸಲು 2016ರಲ್ಲಿ ತಗುಲಿದ ವೆಚ್ಚ 1.35 ಬಿಲಿಯನ್ ಡಾಲರ್ಗಳು. ಈ ಹಡಗನ್ನು ನಿರ್ಮಿಸಲು ಸುಮಾರು 2 ವರ್ಷಗಳೇ ಹಿಡಿದಿವೆ. ಇದನ್ನು ನೀರಲ್ಲಿ ತೇಲಿಸಿದ ಅನಂತರವೂ ಅದರ ಒಳಗಿನ ವಿನ್ಯಾಸಗಳನ್ನು ನಿರ್ಮಿಸಲು ಮತ್ತೂ ಒಂದೆರಡು ವರ್ಷ ತಗುಲಿ 2018ರ ಮಾರ್ಚ್ನಲ್ಲಿ ಮೊದಲ ಬಾರಿಗೆ ಪ್ರಯಾಣಿಕರ ಪ್ರವಾಸಕ್ಕೆ ಬಳಸಲಾಯಿತು. ಈ ಹಡಗಿನಲ್ಲಿ ಪ್ರವಾಸಕ್ಕೆ ಬರುವ ಜನರು ಪ್ರಪಂಚದ ಅತ್ಯಂತ ಶ್ರೀಮಂತ ಹಡಗನ್ನು ನೋಡಲು ಮತ್ತು ಅಲ್ಲಿನ ಐಷಾರಾಮಗಳ ಅನುಭವಿಸಲೆಂದೇ ಬರುತ್ತಾರೆ. ಪೂರ್ವ ಮತ್ತು ಪಶ್ಚಿಮ ದಿಕ್ಕುಗಳ ಎರಡು ಪ್ರವಾಸಗಳನ್ನು ಹಮ್ಮಿಕೊಳ್ಳುತ್ತದೆ. ಉದಾಹರಣೆಗೆ, ಪ್ರತಿ ವಾರಕ್ಕೊಮ್ಮೆ ಈ ಹಡಗು ಅಮೆರಿಕದ ಮಯಾಮಿ ಬಂದರಿನಿಂದ ಹೊರಟು ಗಲ್ಫ್ ಆಫ್ ಮೆಕ್ಸಿಕನ್ ಸಮುದ್ರದಲ್ಲಿ ಒಂದು ವಾರದ 140 ಮೈಲುಗಳ ವೈಭವೋಪೇತ ಪ್ರವಾಸ ಮಾಡಿ ಹಿಂದಿರುಗುತ್ತದೆ. ಜೊತೆಗೆ ಬಹಾಮದ ದ್ವೀಪಗಳ ಸೌಂದರ್ಯವನ್ನು ಸವಿಯುವ ಅವಕಾಶವನ್ನು ನೀಡುತ್ತದೆ. ಇದೇ ಕಾರಣಕ್ಕೆ ಬೃಹತ್ ಗಾತ್ರವಿದೆ ಎಂದು ಈ ಹಡಗು ಅತೀ ದೂರದ ಸಂಚಾರವನ್ನು ಕೈಗೊಳ್ಳುವುದಿಲ್ಲ. ಏಕೆಂದರೆ ಈ ಹಡಗೇ ಒಂದು ಅಚ್ಚರಿ. ಈ ಹಡಗು ಸಮುದ್ರದಲ್ಲಿ ತೇಲುವ ಒಂದು ವಿಲಾಸಿ ಗಂಧರ್ವ ಪ್ರಪಂಚವನ್ನು ಸೃಷ್ಟಿಸುತ್ತದೆ. ಈ ಹಡಗು ಬಂದರಿಗೆ ಬಂದು ನಿಂತಾಗ ತಲೆ ಎತ್ತಿ ನೋಡಿದರೆ ಕತ್ತು ನೋವು ಬರುವಷ್ಟು ಎತ್ತರವಿದೆ. ಬೃಹದಾಕಾರದ್ದಾಗಿದೆ. 1184 ಅಡಿ ಉದ್ದವಿದೆ. 238 ಅಡಿ ಎತ್ತರದ ಈ ಹಡಗಿನಲ್ಲಿ 18 ಡೆಕ್ಗಳಿವೆ. 2,30,000 ಟನ್ ತೂಗುತ್ತದೆ. ಈ ಹಡಗೊಂದೇ 2,200 ಜನರಿಗೆ ಕೆಲಸ ನೀಡಿದೆ. ಈ ಹಡಗಿನಲ್ಲಿ ಮಿಕ್ಕೆಲ್ಲ ಐಷಾರಾಮಗಳೊಡನೆ 2,759 ಪ್ರವಾಸಿ ವಸತಿ ಕೋಣೆಗಳಿವೆ. ಇವುಗಳಲ್ಲಿ ಒಟ್ಟಿಗೆ 6,680 ಜನರು ಪ್ರವಾಸ ಮಾಡಬಹುದಾಗಿದೆ. ಇದರ ಸೇವೆಗೆ 165 ಜನ ರೂಮ್ ಸರ್ವಿಸ್ ಸಿಬ್ಬಂದಿ ಕೆಲಸ ಮಾಡುತ್ತಾರೆ. ಅತಿಥಿಗಳು ಬರುವ ಮುನ್ನ ಸರ್ವ ಸಿದ್ಧತೆಗಳನ್ನು ನಡೆಸುತ್ತಾರೆ. 26,000 ಬಾತ್ ಟವಲ್ಸ್, 30,000 ಕೈ ಒರೆಸುವ ಟವಲ್ಸ್, 20,000 ಬಾತ್ ಮ್ಯಾಟ್ಸ್ಗಳನ್ನು ಈ ಹಡಗು ಒಂದು ವಾರದ ಬಳಕೆಗೆ ಹೊತ್ತೊಯ್ಯುತ್ತದೆ. ಅತಿ luxury ಬಯಸುವ ಪ್ರಯಾಣಿಕರಿಗಾಗಿ ಇದರಲ್ಲಿ 188 VIP ವಿಶೇಷ ವಸತಿ ಗೃಹಗಳಿವೆ. ಅದರಲ್ಲಿ ಅತೀ ದುಬಾರಿಯಾದ ವಸತಿ ಎಂದರೆ 2 ಮಹಡಿಯಲ್ಲಿ ಹರಡಿರುವ ರಾಯಲ್ ಲಾಫ್ಟ್ ಸೂಟ್. ಇದರಲ್ಲಿ 6 ಜನ ಇರಬಹುದು.
ಡೈನಿಂಗ್ ಕೋಣೆ, ಡೆಕ್, ಆಟದ ಮನೆ, ಕೂರಲು ಮಲಗಲು ಪ್ರತ್ಯೇಕ ವಿಶಾಲ ಕೋಣೆಗಳು, ಪ್ರತ್ಯೇಕ ಈಜುಕೊಳ, ಹೆಲಿಪ್ಯಾಡ್ ಈ ಎಲ್ಲ ವ್ಯವಸ್ಥೆಗಳ ಈ ವಸತಿ ಗೃಹವನ್ನು ಪಡೆಯಲು ವಾರವೊಂದಕ್ಕೆ ಸುಮಾರು 75 ಲಕ್ಷ ರೂಪಾಯಿಗಳನ್ನು ತೆರಬೇಕಾಗುತ್ತದೆ. ಇದೆಲ್ಲದರ ಜೊತೆಗೆ ಈ ಅತೀ ದುಬಾರಿ ವಸತಿಯ ಅತಿಥಿಗಳ ಸೇವೆಗೆಂದೇ ಸರ್ವಿಸ್ ಮ್ಯಾನೇಜರ್ ಕೂಡ ದೊರೆಯುತ್ತಾರೆ. ಅತಿಥಿಗಳ ಎಲ್ಲ ಬೇಡಿಕೆಗಳನ್ನು ಪೂರೈಸುವುದೇ ಇವರ ಕೆಲಸ. ಅದಕ್ಕೆಂದೇ ಇವರು ಹುದ್ದೆಯನ್ನು ರಾಯಲ್ ಜೀನಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಈ ಹಡಗು ತನ್ನ ಅತಿಥಿಗಳ ಬಳಕೆಗೆಂದು ಪ್ರತಿ ವಾರ $1 ಮಿಲಿಯನ್ ವಸ್ತುಗಳನ್ನು ಖರೀದಿಸುತ್ತದೆ. ಅತಿಥಿಗಳು ಬರುವ ಮುನ್ನವೇ ಅದೆಲ್ಲವನ್ನು ಹಡಗಿಗೆ ಏರಿಸಲಾಗುತ್ತದೆ. 30ರಿಂದ 35 ಟ್ರಕ್ಗಳು ಹೊತ್ತು ತರುವ 400 ಟನ್ ವಸ್ತುಗಳನ್ನು ಹಡಗಿಗೆ ತುಂಬುವ ಉಸ್ತುವಾರಿಯನ್ನು ನಿಭಾಯಿಸಲು ನೂರಾರು ಜನರು ಕೆಲಸ ಮಾಡುತ್ತಾರೆ. ಪ್ರತಿ ವಾರ 340 ಮೆಟ್ರಿಕ್ ಟನ್ಗಳಷ್ಟು ತಾಜಾ ಉತ್ಪನ್ನಗಳನ್ನು ಇಲ್ಲಿ ಬಳಸಲಾಗುತ್ತದೆ. 25,000 ಪೌಂಡ್ ಚಿಕನ್, 11,000 ಪೌಂಡ್ ಕಲ್ಲಂಗಡಿ ಹಣ್ಣು, 1,40,000 ಬೇಕನ್, ತರಕಾರಿ ಹೀಗೆ ಪಟ್ಟಿ ಬೆಳೆಯುತ್ತದೆ. ಇವನ್ನೆಲ್ಲ ತುಂಬಿಕೊಳ್ಳಲು ಅತ್ಯಂತ ದೊಡ್ಡ ಉಗ್ರಾಣಗಳಿವೆ. ಶೀತಲ ಕೋಣೆಯ ವ್ಯವಸ್ಥೆಯೇ ಸುಮಾರು 5 ಸಾಧಾರಣ ಅಳತೆಯ ಮನೆಗಳಷ್ಟು ದೊಡ್ಡದಾಗಿದೆ. 1350 ಸ್ಕ್ವೇರು ಮೀಟರ್ಗಳಷ್ಟು ರೆಫ್ರಿಜರೇಟರ್ ಜಾಗವಿದೆ. ಸೋಡಾ, ಬೀರ್ ಮತ್ತು ವೈನ್ಗಳು ಲೆಕ್ಕವಿಲ್ಲದಷ್ಟು ಖರ್ಚಾಗುವ ಈ ಹಡಗಿನಲ್ಲಿ ಪ್ರತಿ ವಾರ 25,000 ಬೀರ್ ಬಾಟಲಿಗಳು ಸಿದ್ಧವಿರುತ್ತವೆ. ವೋಡ್ಕಾ, ಜಿನ್ ಇತ್ಯಾದಿ ಪಾನೀಯಗಳು ಕೂಡ ಹೊಳೆಯಾಗಿ ಹರಿಯುತ್ತವೆ. 6,680 ಪ್ರಯಾಣಿಕರಿಗೆ ಒಂದೇ ವಾರದಲ್ಲಿ ಇಷ್ಟೆಲ್ಲ ಬೇಕಾಗುತ್ತದೆ ಅನ್ನುವ ಪ್ರಶ್ನೆ ಇಲ್ಲಿ ಇರುವುದಿಲ್ಲ. ಆಯ್ಕೆಗಳು ಮತ್ತು ಐಷಾರಾಮವೇ ಮುಖ್ಯವಾಗುವ ತಿಂದು ತೇಗಿ ಮಜದ ಅನುಭವ ಪಡೆಯಲೆಂದೇ ಈ ಶ್ರೀಮಂತ ಹಡಗಿನಲ್ಲಿ ಜನರು ದುಬಾರಿ ಹಣ ತೆತ್ತು ಪ್ರಯಾಣ ಮಾಡುತ್ತಾರೆ. ಹಡಗಿನ ಮಧ್ಯಭಾಗವಾದ ಪೊಮೊನಾಡಾ ಜನರ ಬಾಯಲ್ಲಿ ವಾಹ್ ಎನ್ನುವ ಉದ್ಗಾರ ಹೊರಡಿಸುವಂತೆ ಎರಡಂತಸ್ತಿನಲ್ಲಿ ಕಟ್ಟಲ್ಪಟ್ಟಿದ್ದು, ಇಲ್ಲಿ ಶಾಪಿಂಗ್, ವಾಕಿಂಗ್ ಇತ್ಯಾದಿ ಮಾಡುತ್ತಾ ಈ ಬೃಹತ್ ಸುಂದರಿಯ ಒಡಲಿನ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಬಾರ್, ರೆಸ್ಟೋರೆಂಟ್ಗಳಲ್ಲಿ ಕುಳಿತು ಉಲ್ಲಾಸದ ಸಮಯವನ್ನು ಅನುಭವಿಸಬಹುದಾಗಿದೆ. ಇಲ್ಲಿನ ಒಂದು ಪಾನೀಯದ ಬಾರ್ ಕೇವಲ ರೋಬೋಟ್ಗಳಿಂದಲೇ ನಡೆಯುತ್ತದೆ. ಜನರನ್ನು ಸೂಜಿಗಲ್ಲಿನಂತೆ ಆಕರ್ಷಿಸುತ್ತದೆ. ಬಯಾನಿಕ್ ಬಾರ್ ಎಂದು ಕರೆಯಲ್ಪಡುವ ಈ ಬಾರ್ನ ನೌಕರರೆಂದರೆ 2 ರೋಬೋಟ್ಗಳು. ಇವು 30 ಬಗೆಯ ಸ್ಪಿರಿಟ್ಗಳನ್ನು ನೀಡಬಲ್ಲವು. ಪ್ರತಿ ರೋಬೋಟ್ಗಳು ದಿನವೊಂದಕ್ಕೆ ತಲಾ 1,000 ಪಾನೀಯಗಳನ್ನು ಸರಬರಾಜು ಮಾಡುತ್ತವೆ. ಇದರಲ್ಲಿರುವ ರೈಸಿಂಗ್ ಟೈಡ್ ಎನ್ನುವ ಬಾರ್ ನೆಲದಿಂದ ಮೇಲೇರುವ ಒಂದು ಎಂಜಿನಿಯರಿಂಗ್ ಅದ್ಭುತವೆನಿಸಿದೆ. ಇಂತಹ ಅದ್ಭುತಗಳ ಅಸಾಧಾರಣ ಅನುಭೂತಿಯ ಹಡಗಿನ ಸೌಲಭ್ಯಗಳನ್ನು ಅನುಭವಿಸಲು ಒಂದು ವಾರವಾದರೂ ಸಾಲದು ಎನ್ನುವುದು ಎಲ್ಲರ ಅನುಭವವಾಗಿದೆ. ಸಿಂಫೋನಿ ಆಫ್ ಸೀಸ್ ಹಡಗಿನಲ್ಲಿ 4 ಈಜುಕೊಳಗಳು, ಮಕ್ಕಳ ವಾಟರ್ ಪಾರ್ಕ್, ಬ್ಯಾಸ್ಕೆಟ್ ಬಾಲ್ ಮೈದಾನ, ಎರಡು 43 ಅಡಿ ಎತ್ತರದ ರಾಕ್ ಕ್ಲೈಂಬಿಂಗ್, ಐಸ್ ಸ್ಕೇಟಿಂಗ್, ಓಡಲು ರನ್ನಿಂಗ್ ಟ್ರಾಕ್ಗಳು, ಸರ್ಫಿಂಗ್ ಸೌಲಭ್ಯಗಳು ಇವೆ. ಇಲ್ಲಿರುವ 10 ಮಹಡಿಗಳ ಎತ್ತರದ ಜಾರುವ ಸ್ಲೈಡ್ ಪ್ರಪಂಚದ ನೀರಿನ ಮೇಲಿನ ಅತಿ ಎತ್ತರದ ಜಾಗವೆನಿಸಿದೆ. ಇದೆಲ್ಲದರ ಜೊತೆ ಸೆಂಟ್ರಲ್ ಪಾರ್ಕ್ ಎನ್ನುವ ನೈಸರ್ಗಿಕ ಉದ್ಯಾನವನವನ್ನು ನಿರ್ಮಿಸಲಾಗಿದೆ. ಪ್ರಪಂಚದ ಎಲ್ಲೆಡೆಗಳಿಂದ ಸಮುದ್ರದ ವಾತಾವರಣದಲ್ಲಿ ಬೆಳೆಯಬಲ್ಲ ವನಸಿರಿಯನ್ನು ಈ ಹಡಗಿನ ಪ್ರಯಾಣಿಕರಿಗೆಂದೇ ತಂದು ಅತ್ಯಂತ ಸುಂದರ ತೋಟ ನಿರ್ಮಿಸಲಾಗಿದೆ. ಇದರಲ್ಲಿ 20,700 ಗಿಡಗಳನ್ನು ಬೆಳೆಸಲಾಗಿದೆ. ಅದನ್ನು ನೋಡಿಕೊಳ್ಳಲು ಹಲವಾರು ತೋಟಗಾರರು ಹಗಲು ರಾತ್ರಿ ಕೆಲಸ ಮಾಡುತ್ತಾರೆ. ಎರಡು 15 ಅಡಿ ಎತ್ತರದ ಗೋಡೆಗಳ ಮೇಲೆ ಲಂಬವಾಗಿ ಬೆಳೆಯಬಲ್ಲ 10,200 ಗಿಡಗಳನ್ನು ಹಬ್ಬಿಸಲಾಗಿದೆ. ಪ್ರಪಂಚದ ಅತ್ಯಂತ ದೊಡ್ಡ ಹಡಗಿನ ಕಪ್ತಾನ ಇದೇ ಕಾರಣಕ್ಕೆ ತಾನು ಬಹುಶಃ ಪ್ರಪಂಚದ ಅತಿ ಸಣ್ಣ ಕ್ಯಾಪ್ಟನ್ ಎಂದು ನಗಾಡಿದ್ದು ಇದೆ. ಅತಿ ದೊಡ್ಡ ಹಡಗಾದರೂ ಅದರ ಎಲೆಕ್ಟ್ರೋ ಹೈಡ್ರಾಲಿಕ್ ಕಂಟ್ರೋಲ್ಗಳ ಕಾರಣ ಅತ್ಯಂತ ಸರಳ ಉಪಕರಣಗಳನ್ನು ಹೊಂದಿದೆ. ಅತ್ಯಂತ ಶಕ್ತಿಶಾಲಿ 6 ಎಂಜಿನ್ಗಳನ್ನು ಬಳಸುವ ಈ ಹಡಗು ಅದೆಷ್ಟು ದೈತ್ಯಗಾತ್ರದ್ದು ಎಂದರೆ ಪ್ರತಿ ಬಂದರಿನಲ್ಲಿ ಒಬ್ಬ ಪೋರ್ಟ್ ಪೈಲಟ್ ಈ ಹಡಗಿನ ಬರುವಿಕೆಗಾಗಿ ಆ ಬಂದರುಗಳಲ್ಲಿ ನಿಂತು ಕಾಯುತ್ತಿರಬೇಕಾಗುತ್ತದೆ. ಸಣ್ಣ ಪುಟ್ಟ ಹಡಗುಗಳು ಲಂಗರು ಹಾಕುವ ಸ್ಥಳಗಳಲ್ಲಿ ಈ ಬೃಹತ್ ನೌಕೆ ಎಲ್ಲಿಗೂ ತಾಗದಂತೆ ಅತ್ಯಂತ ಕುಶಲತೆಯಿಂದ ನಿಲ್ಲಿಸಬೇಕಾಗುತ್ತದೆ. ಮತ್ತೆ ಹೊರಡುವಾಗಲೂ ಈ ಪೋರ್ಟ್ ಪೈಲಟ್ ಈ ಹಡಗನ್ನು ನಿರ್ದೇಶಿಸುತ್ತಾ ಹಡಗಿನ ಕ್ಯಾಪ್ಟನ್ನೊಂದಿಗೆ ಸಹಕರಿಸುತ್ತಾರೆ. ಎಲೆಕ್ಟ್ರಾನಿಕ್ ಮತ್ತು ಡಿಜಿಟಲ್ ನ್ಯಾವಿಗೇಷನ್ ವ್ಯವಸ್ಥೆಯ ಕಾರಣ ಯಾವುದೇ ತಡೆಗಳನ್ನು ಕೇವಲ ಮೀಟರ್ಗಳ ಅಂತರದ ಅಳತೆಯಲ್ಲೂ ಅತೀ ನಾಜೂಕಿನಿಂದ ನಡೆಸಬಹುದಾಗಿದೆ. ಕೇವಲ ಬೆರಳುಗಳ ಕಂಟ್ರೋಲಿಗೆ 28 ಫೆರಾರಿ ಎಂಜಿನ್ಗಳಿಗೆ ಸಮನಾದ ಅಶ್ವಶಕ್ತಿಯ ಬೋಥ್ರಸ್ಟರ್ಗಳು ಈ ನಡೆಗಳನ್ನು ಸಾಧ್ಯವಾಗಿಸುತ್ತವೆ. ಈ ಬೃಹತ್ ಸುಂದರಿ ಅತ್ಯಂತ ನಾಜೂಕಾಗಿ ಸಮುದ್ರದಲ್ಲಿ ತೇಲುತ್ತಾಳೆ. ಈ ಹಡಗಿನಲ್ಲಿ 30ಕ್ಕೂ ಹೆಚ್ಚು ಅಡಿಗೆ ಮನೆಗಳಿವೆ. ತಿಂಡಿಯ ಒಂದು ಖಾದ್ಯವಾದ ಆಮ್ಲೆಟ್ಗಾಗಿ ಪ್ರತಿ ವಾರ 60,000 ಮೊಟ್ಟೆಗಳನ್ನು ಬಳಸಲಾಗುತ್ತದೆ. 30,000 ಆಲೂಗೆಡ್ಡೆಗಳು ಖರ್ಚಾಗುತ್ತವೆ. ಹೀಗಾಗಿ ಅವುಗಳ ಜವಾಬ್ದಾರಿಯನ್ನು ನಿಭಾಯಿಸಲು ನಿಗದಿತ ಕುಕ್ಗಳಿದ್ದಾರೆ. 254 ಕುಕ್ಗಳು ಜೊತೆಗೆ 140 ಸಹಾಯಕರು ಈ ಅಡಿಗೆ ಮನೆಗಳಲ್ಲಿ ಅವಿರತವಾಗಿ ಕೆಲಸ ಮಾಡುತ್ತಾರೆ. ಒಟ್ಟು 23 ಡೈನಿಂಗ್ ಸ್ಥಳಗಳಿವೆ. 5,129 ಸೀಟುಗಳಿವೆ. ಅದರಲ್ಲಿ ಸೆಂಟ್ರಲ್ ಡೈನಿಂಗ್ ಹಾಲ್ನ ಮಧ್ಯಕ್ಕೆ 3 ಡೆಕ್ ಎತ್ತರದ ದೀಪಾಲಂಕಾರವನ್ನು ಇಳಿಬಿಡಲಾಗಿದೆ. ಇದಲ್ಲದೆ ಪ್ರಪಂಚದ ಅತ್ಯಂತ ಶ್ರೀಮಂತವಾದ ಈ ವಿಲಾಸಿ ಹಡಗಿನಲ್ಲಿ ಮನರಂಜನೆಗಾಗಿ ಹಲವು ಥಿಯೇಟರ್ಗಳಿವೆ. ಮುಖ್ಯವಾದ ರಾಯಲ್ ಥಿಯೇಟರ್ನಲ್ಲಿ 1,100 ಆಸನಗಳ ವ್ಯವಸ್ಥೆ ಇದೆ. ಮೇಲ್ಛಾವಣಿ ಇರುವ ಮತ್ತು ಇಲ್ಲದ ವೇದಿಕೆಗಳಿವೆ. ಇಲ್ಲಿನ ಒಂದು ಐಸ್ ರಿಂಕ್ 11,411 ಸ್ಕ್ವೇರ್ ಅಡಿಗಳಷ್ಟು ದೊಡ್ಡದಿದ್ದು ಒಲಿಂಪಿಕ್ ಮಟ್ಟದ ಸ್ಕೇಟರ್ಗಳು ಇಲ್ಲಿ ಮನರಂಜಿಸುತ್ತಾರೆ. ನಾಟಕ, ಸಮರಕಲೆ, ಸರ್ಕಸ್, ಸಾಹಸ, ಆಕ್ವಾ ಥಿಯೇಟರ್ ಇತ್ಯಾದಿ ಬಗೆಯ ಎಲ್ಲ ವಿಧದ ಮನರಂಜನಾ ಕಾರ್ಯಕ್ರಮಗಳು ಪ್ರತಿ ರಾತ್ರಿ ನಡೆಯುತ್ತವೆ. ಪ್ರತಿ ಬಂದರಿನಲ್ಲಿ ಇಳಿಯುವ ಮತ್ತು ಸ್ಥಳಗಳ ಭೇಟಿ ಮುಗಿದ ಅನಂತರ ಮರಳಿ ಬರುವ ಪ್ರವಾಸಿಗರನ್ನು ಎಣಿಸಲು ಡಿಜಿಟಲ್ ವ್ಯವಸ್ಥೆ ಇದೆ. ಅದನ್ನು ನಿರ್ವಹಿಸಲೆಂದೇ ಮ್ಯಾನೇಜರ್ಗಳಿದ್ದಾರೆ. ಇಲ್ಲಿ ಉತ್ಪಾದಿಸಲ್ಪಡುವ ತ್ಯಾಜ್ಯಗಳ ಮರುಬಳಕೆಗೆ ಹಡಗಿನಲ್ಲೇ ರೀಸೈಕ್ಲಿಂಗ್ ಸವಲತ್ತುಗಳಿವೆ. ಈ ಹಡಗು ಕೆಲವು ಬಂದರುಗಳಿಗೆ ಹಲವು ವಸ್ತುಗಳ ಸರಬರಾಜನ್ನು ಕೂಡ ನಿರ್ವಹಿಸುತ್ತದೆ. ತನ್ನದೇ ಸ್ಟೀಮ್ ಪವರನ್ನು ಉತ್ಪಾದಿಸಬಲ್ಲ ಜಗತ್ತಿನಲ್ಲಿರುವ ಎರಡು ಹಡಗುಗಳಲ್ಲಿ ಇದು ಒಂದು. ಇದರಿಂದಾಗಿ ಬಿಸಿ ನೀರಿನ ನಿರಂತರ ಸರಬರಾಜಿರುತ್ತದೆ. ಜತೆಗೆ ಅದರಿಂದ ವಿದ್ಯುತ್ತನ್ನು ಕೂಡ ಉತ್ಪಾದಿಸಲಾಗುತ್ತದೆ. ಪ್ಲಾಸ್ಟಿಕ್, ಗಾಜು, ರಟ್ಟು ಮತ್ತು ತ್ಯಾಜ್ಯ ಆಹಾರ ವಸ್ತುಗಳನ್ನು ಹಡಗಿನಲ್ಲೇ ಪುಡಿ ಮಾಡಿ ಮಯಾಮಿಯ ಬಂದರಿನ ರೀಸೈಕ್ಲಿಂಗ್ ಪ್ಲಾಂಟ್ಗಳಿಗೆ ಬರುತ್ತವೆ. ನೀರನ್ನು ಪ್ರತಿಶತ ಹಡಗಿನಲ್ಲೇ ಮರುಬಳಸಿಕೊಳ್ಳುವ ತಂತ್ರಗಳಿವೆ. ಈ ಹಡಗಿನ ಹೃದಯ ಭಾಗವಾದ ಎಂಜಿನ್ ಕೋಣೆಯಲ್ಲಿ ಬಸ್ಸುಗಳ ಗಾತ್ರದ 6 ಎಂಜಿನ್ಗಳಿವೆ. ಆಧುನಿಕ ತಂತ್ರಜ್ಞಾನದ ಕಾರಣ ಈ ಎಂಜಿನ್ಗಳನ್ನು ಪೂರ್ಣ ಪ್ರಮಾಣದಲ್ಲಿ ಚಾರ್ಜ್ ಮಾಡಲು ಕೇವಲ 90 ಸೆಕೆಂಡುಗಳು ಸಾಕೆಂದು ಹೇಳಲಾಗಿದೆ. ಈ ಹಡಗಿನ ಬಂಡವಾಳವೆಂದರೆ ನಿರಂತರ ಕ್ರಿಯಾಶೀಲತೆ, ವ್ಯವಸ್ಥಿತ ಕಾರ್ಯಕ್ಷಮತೆ, ನಿಲ್ಲದ ಚಟುವಟಿಕೆಗಳು, ಹಗಲು ರಾತ್ರಿ ಎನ್ನದ ಶಿಫ್ಟ್ ಪ್ರಕಾರ ಕೆಲಸಗಳು ನಡೆಯುತ್ತಲೇ ಇರುತ್ತವೆ. ಸ್ನೇಹಿತರೆ, ಈ video ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು like ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.